ನಿಮ್ಮ ಹೇರ್ ಈ ಥರ ಉದ್ದ ಆಗಬೇಕಾ, ದಪ್ಪ ಆಗಬೇಕಾ? ಹಾಗಿದ್ರೆ ನಾನು ಹೇಳೋ ಟಿಪ್ಸ್ ಫಾಲೋ ಮಾಡಿ. ಏನು ಮಾಡ್ಬೇಕು ಹಾಗಿದ್ರೆ? ಆ ಆಯಿಲ್ ಹಚ್ಕೋ, ಈ ಆಯಿಲ್ ಹಚ್ಕೋ, ಆ ಶಾಂಪೂ ಯೂಸ್ ಮಾಡು, ಈ ಶಾಂಪೂ ಯೂಸ್ ಮಾಡು, ಅದೆಲ್ಲ ಎಷ್ಟರ ಮಟ್ಟಿಗೆ ಸರಿಯೋ ತಪ್ಪೋ ಗೊತ್ತಿಲ್ಲ. ಬಟ್ ನನ್ನ ಅನುಭವದ ಪ್ರಕಾರ, ನಾನು ಸಜೆಸ್ಟ್ ಮಾಡೋ ಪ್ರಕಾರ ಆಹಾರದ ಕ್ರಮ ಚೆನ್ನಾಗಿರ್ಬೇಕಂತ ಹೇಳ್ತೀನಿ. ಪೌಷ್ಟಿಕಾಂಶವುಳ್ಳ ಆಹಾರ ಸೇವನೆ ಮಾಡಿ. ಮೇನ್ ಹೇಳೋದು ಹೆಸರು ಕಾಳು ಮೊಳಕೆ ಬರ್ಸಿರ್ತೀನಿ, ಮತ್ತು ಕಡ್ಕೆ ಕಡಲೆಕಾಳು ಮೊಳಕೆ ಬರ್ಸಿರ್ತೀನಿ. ಇದರಿಂದ ನಿಜವಾಗ್ಲೂ ದಪ್ಪ ಮತ್ತು ಉದ್ದ ಬೆಳೆಯುತ್ತೆ. ಉದಾಹರಣೆ ನನ್ನದೇ ಕೂದಲು. ನಾನು ಹೆಸರು ಕಾಳು ಮೊಳಕೆ ಬರಿಸಿದ್ದು ಮತ್ತು ಕಡಲೆಕಾಳು ಮೊಳಕೆ ಬರಿಸಿದ್ದು ತಿಂತಿದ್ದೆ ಜಾಸ್ತಿ. ಕ್ಯಾರೆಟ್, ಮೆಂತ್ಯ ಸೊಪ್ಪು ಜಾಸ್ತಿ ತಿಂತಿದ್ದೆ ಊಟದಲ್ಲಿ. ಬಸಳೆ ಸೊಪ್ಪಂತ ಸಿಗ್ತಿತ್ತು ಮುಂಚೆ, ಸಾಂಬಾರ್ಗದನ್ನೆಲ್ಲ ಹಾಕ್ತಿದ್ರು. ದಯವಿಟ್ಟು ಬಸಳೆ ಸೊಪ್ಪು ಸಿಕ್ಕರೆ ಅದನ್ನ ಯೂಸ್ ಮಾಡಿ. ಮತ್ತು ಪಾಲಕ್ ಸೊಪ್ಪಲ್ಲಿ ಹೆಚ್ಚಿನ ಕಬ್ಬಿಣ ಅಂಶ ಇರುತ್ತೆ. ಪಾಲಕ್ ಸೊಪ್ಪು ಹೆಚ್ಚಾಗಿ ತಿನ್ನಿ, ಹೇರ್ಗೆ ಇದು ತುಂಬಾ ಒಳ್ಳೆಯದು. ಮತ್ತು ನಾನು ಆಯಿಲ್ ಯೂಸ್ ಮಾಡೋದು ಕೊಬ್ಬರಿ ಎಣ್ಣೆ. ವೀಕ್ಲಿ ಒಂದು ಸಾರಿ ಆರ್ ಟೂ ಟೈಮ್ಸ್ ಸ್ವಲ್ಪ ಆಯಿಲ್ ಬಿಸಿ ಮಾಡಿ ಹಚ್ಕೊಳ್ಳಿ. ಬೇರೆಯವ್ರು ಹೇಳೋ ಥರ ಆಲೋವೆರಾ ಹಚ್ಕೋ, ಕರಿಬೇವು ಸೊಪ್ಪು ಆಯಿಲಲ್ಲಿ ಕುದಿಸಿ ಹಚ್ಕೋ, ಮೆಂತ್ಯ ಕಾಳು ನೆನೆಸಿ ಅದನ್ನು ರುಬ್ಬಿ ಹಚ್ಕೋ, ಈರುಳ್ಳಿ ರಸ ಹಚ್ಕೋ, ಇಂಥವು ಭಾಳ ಜನ ಹೇಳ್ತಾರೆ. ನಂಗದು ಅಷ್ಟರ ಮಟ್ಟಿಗೆ ಏನು ಉಪಯುಕ್ತ ಅಂತ ಹೇಳಿ ಹೇಳೋಕ್ಕಾಗಲ್ಲ, ಅಷ್ಟು ಸರಿ ಅನಿಸಲ್ಲ. ಆಹಾರದ ಕ್ರಮ ಚೆನ್ನಾಗಿದ್ದರೆ ನಮ್ಮ ಹೇರ್ಸ್ ಕೂಡ ಚೆನ್ನಾಗಿರುತ್ತಂತ ಹೇಳ್ತೀನಿ. ಮೊಟ್ಟೆ ತಿನ್ನಿ, ಸಾಧ್ಯವಾದ್ರೆ ದಿನ ಒಂದು ಮೊಟ್ಟೆ ತಿನ್ನಿ, ಸ್ವಲ್ಪ ಎಕ್ಸಸೈಸ್ ಮಾಡಿ, ಯೋಗ ಮಾಡಿ, ಆರೋಗ್ಯ ಚೆನ್ನಾಗಿಟ್ಕೊಳ್ಳಿ. ವಾರಕ್ಕೊಂದ್ಸಲ ನಿಮ್ಮ ಬೆಡ್ ಮತ್ತು ಪಿಲ್ಲೋ ಚೇಂಜ್ ಮಾಡಿ, ಮತ್ತು ನಿಮ್ಮ ಬಾಚಣಿಕೆನ ನೀವು ಅಷ್ಟೇ ಯೂಸ್ ಮಾಡಿ, ಕ್ಲೀನಾಗಿ ಇಟ್ಕೊಳ್ಳಿ. ಇವತ್ತಿಗೆ ಇಷ್ಟು ಮಾಹಿತಿ ಸಾಕಂತ ಹೇಳ್ತೀನಿ. ಮತ್ತು ಮುಂದಿನ ಮಾಹಿತಿಯೊಂದಿಗೆ ಬರ್ತೀನಿ. Thank you.